ನಾವು ಪ್ರೆಸ್ ಮಾಡೋದೇನಂದ್ರೆ, ನೀವು ಯಾವಾಗ ಮಾಡ್ತೀರಿ ಯಾವಾಗ ಮಾಡ್ತೀರಿ ಅನ್ಲಿಕ್ಕತ್ತಿದ್ರಿ. ಇಪ್ಪತ್ತೆಂಟು ತಾರೀಕು ನಾವು ಮುಂಜಾನೆ ಹನ್ನೊಂದು ಗಂಟೆಗೆ ಅಂಬೇಡ್ಕರ್ ಸರ್ಕಲ್ಲಿಂದ ಡಿ ಸಿ ಆಫೀಸ್ವರೆಗೆ ನಾವು ರ್ಯಾಲಿ ಮೂಲಕ ಡಿ ಸಿ ಸಾಹೇಬ್ರ ಮನವಿ ಕೊಡ್ಲಿಕ್ಕತ್ತೀವಿ. ಯಾಕಂದ್ರೆ ಯಾರರೇ ಒಬ್ಬ ಮನುಷ್ಯ ಸಮಾಜಕ್ಕೆ ಬೈಲಿ ನಮ್ಮ ಬೈಲಿ ನಾವು ಸೇವಿಸ್ತಿದ್ದೀವಿ. ಇದು ನಮ್ಮ ಮೊಹಮ್ಮದ್ ಪೈಗಂಬರ್ ಅವ್ರಿಗೆ ಅವೇನೇ ಹೇಳಿದ್ದಾರೆ. ಅದರ ಸಲುವಾಗಿ ನಾವು Bijapur ಎಲ್ಲ ಆ್ಯಕ್ಷನ್ ಕಮಿಟಿಯವರು ಕೂಡಿ ಇದು ನಾವು Bijapur ಇಪ್ಪತ್ತೆಂಟಕ್ಕೆ ಹನ್ನೊಂದು ಗಂಟೆಲಿಂದ ಎರಡರ ತನಕ ನಾವು ಡಿ ಸಿ ಆಫೀಸ್ಗೆ ಹೋಗಿ ಮನವಿ ಕೊಡ್ಲಾಕ ನಾವು ಮಾಡೀವಿ. Bijapur ಸಿಟಿಯವರು ಎಲ್ಲರೂ ಕೂಡಿ ಬರಲಿ ಅಂತ ಅವ್ರಿಗೆ ವಿನಂತಿ ಮಾಡೀವಿ. ಮಾಡಿ ನಾವು ಡಿ ಸಿ ಸಾಹೇಬ್ರಿಗೆ ಎಸ್ ಪಿ ಸಾಹೇಬ್ರಿಗೆ ಹೋಗಿ ನಮ್ಮ ಪರ್ಮಿಷನ್ ತಗೊಂಡು ಪರ್ಮಿಷನ್ ಕೊಡ್ರಂತ ಅವ್ರಿಗೆ ಮನವಿ ಮಾಡೀವಿ. ಇಪ್ಪತ್ತೆಂಟು ತಾರೀಕು ಕೊಡ್ತೀನಿ ಅಂದಾರೆ. ನಿಮ್ಗೆ ಹೇಳಬೇಕು, ನೀವು ಹದಿನೈದು ತಾರೀಕು ಮಾಡ್ತೀರಂದಿದ್ರಿ, ಮುಂದೆ ಯಾಕೆ ಹಾಕಿದ್ರಿ ಅದು ಅಂದ್ರಿ. ಅದಕ್ಕೆ ನಾವು ಇಪ್ಪತ್ತೆಂಟು ತಾರೀಕು ಮಾಡ್ಲಿಕ್ಕತ್ತೀವಿ. ನಮ್ಮೆಲ್ಲ Bijapur ಮಂದಿಗೆ ಬರ್ರಿ ಅಂತ ವಿನಂತಿ ಮಾಡ್ಲಿಕ್ಕತ್ತೀವಿ. ಬಾತ್ ಕರೋ.
ಅಬ್ದುಲ್ ಹಮೀದ್ ಮುಷ್ರೀಫ್ ಅವರು ಈಗ ತಾನೇ ಹೇಳಿದ ಹಾಗೆ ನಗರದ ಶಾಸಕರಾದ ಬಸನಗೌಡ ಎಮ್ ಎಲ್ ಎ ಅವರ ವಿರುದ್ಧ ಒಂದು ಪ್ರತಿಭಟನೆ. ಅವರು ಏನು ನಮ್ಮ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರಿಗೆ ಅವಹೇಳನಕಾರಿ ಹಾಗೂ ಹಗುರವಾಗಿ ಮಾತಾಡಿದ್ದಾರೋ ಅದು ಜನರಲ್ಲಿ ಬಹಳ ದೊಡ್ಡ ಘಾಸಿಯಾಗಿದೆ. ಅದನ್ನು ಮರೆಯಲು ಆಗೋದಿಲ್ಲ. ಮತ್ತು ಅದನ್ನು ಅವರು ಅಲ್ಲಗಳಿಲಿಕ್ಕೆ ಅಂತ ಯಾವುದು ಇದನ್ನು ಮಾಡಿಲ್ಲ. ಅವರಲ್ಲಿ ಅವರು ಚಾಳಿನೂ ಬಿಟ್ಟಿಲ್ಲ. ಅದರ ನಂತರವೂ ಅವರು ಸಾಕಷ್ಟು ಬಾರಿ ಮುಸ್ಲಿಮರಿಗೆ ಗುರಿಯಾಗಿಟ್ಟಿಸಿಕೊಂಡು ಕ್ಷುಲ್ಲಕ ಮಾತಾಡ್ತಿರ್ತಾರೆ. ಆ ಕಾರಣದಿಂದ ನಿಮಗೆ ಗೊತ್ತಿದ್ದ ಹಾಗೆ ಇದು ಮೊದಲು ನಾವು ಹದಿನೈದು ತಾರೀಕಿದ್ದ ಒಂದು ಇದು ಮಾಡಿದ್ದೆವು, ತಪ್ಪು ಕಲ್ಪನೆ ಆಗಿ ನಾವೇನೋ ಕ್ಯಾನ್ಸಲ್ ಮಾಡ್ತೇವೋ ಅಥವಾ ನಾವು ಇದನ್ನು ಮಾಡೋದಿಲ್ಲೋ ಅಂತ ನಿಮ್ದು ಇದು ಆಗಿತ್ತು. ಆದರೂ ಮಾಧ್ಯಮ ವರ್ಗದೂ ಆಗಲಿ, ಮಾಧ್ಯಮದ ಮುಖಾಂತರ ನಗರದ ಎಲ್ಲರಿಗೂ, ಯಾಕಂದರೆ ಇದೊಂದು ಪ್ರತಿಭಟನೆ, ಇದೊಂದು ಪ್ರೊಟೆಸ್ಟ್ ಏನಿದೆ ಇದು ಪಕ್ಷಾತೀತವಾಗಿ ನಡೆಯುವುದು. ಇದಕ್ಕೆ ಯಾವುದೇ ಪಕ್ಷ ಪಂಗಡ ಜಾತಿ ಸಂಬಂಧ ಇಲ್ಲ. ನಾವೆಲ್ಲರೂ ಕರ್ಲಾಗುತ್ತೆ. ನಮ್ಮ ಪಕ್ಷದಿಂದ ಬರ್ತಾರ, ಪಕ್ಷಾತೀತವಾಗಿ ಸಾಕಷ್ಟು ಮಂದಿ ನಮ್ಮ ನಗರದ ಶಾಸಕನ ವಿಚಾರಗಳಿಗೆ ಯಾರು ಮಂದಿ ವಿರುದ್ಧ ಇದ್ದಾರೋ ಸಹಿಸುವುದಿಲ್ಲ. ಅವ್ರಿಗೆ ಓಟ್ ಹಾಕಿದ್ದವರು ಇವತ್ತು ಸಹಿಸಂಗಿಲ್ಲ ಅಂತ ಗೊತ್ತಿದ್ದಂಗೆ.
ಯಾರು ಅವ್ರಿಗೆ ಓಟ್ ಹಾಕಿ ಆರಿಸಿ ತಂದಾರೋ ಅವರು ಪಶ್ಚಾತ್ತಾಪ ಪಡೋ ಸ್ಥಿತಿ ಅದ ಇವತ್ತು. ಯಾಕಂದ್ರೆ ನಗರದ ಅಭಿವೃದ್ಧಿದತ್ತು ಅವ್ರಿಗೇನು ತಗೊಳ್ಳೋದು ಕೊಡೋದೇ ಇಲ್ಲ ಅವ್ರಿಗೆ, ಆ ಅದರ ಬಗ್ಗೆ ಅವ್ರದ್ದು ವಿವೇಚನೆ ಇಲ್ಲ. ಸುಮ್ಮ ಎಲ್ಲರೇ ಸಣ್ಣ ಪುಟ್ಟ ಫಂಕ್ಷನ್ಗೆ ಹೋದ್ರೂ ಅವರು ಮುಸ್ಲಿಮರು ಪಾಕಿಸ್ತಾನ್ ಎರಡು ಮೂರು ವಿಷಯ ಬಿಟ್ಟರೆ ಅವ್ರ ಹತ್ರಕ್ಕೆ ಬೇರೆ ವಿಷಯ ಇಲ್ಲ. ಅಪ್ರಸ್ತುತವಾಗಿ ಅವರು ಅದೇ ಮಾತಾಡ್ತಾರೆ. ಅದಕ್ಕೆ ನಾವು ಒಂದು ನಿನ್ನೆ ನಾವು ಜಿಲ್ಲಾಡಳಿತ ಜೊತೆನೂ ಒಂದು ಮೀಟಿಂಗ್ ಮಾಡಿದ್ರು, ಅವ್ರು ಕರೆದಿದ್ರು, ಎಲ್ಲ ಮುಖಂಡರು ಹೋಗಿ ಒಂದು ಜಾಯಿಂಟ್ ಆಕ್ಷನ್ ಕಮಿಟಿ ಅಂತ ಹೇಳಿ ನಾವೊಂದು ಮಾಡಿ, ಯಾಕಂದ್ರೆ ಅದು ಅದ್ರ ಬಗ್ಗೆ ಒಂದು ಜವಾಬ್ದಾರಿ ಇರ್ಬೇಕಂತ ಹೇಳಿ, ಸುಮ್ಮನೆ ಇವತ್ತು ಬಂದವ್ರು ನಾಳೆ ಬರಲಿಲ್ಲ, ನಾಳೆ ಬಂದು ನಾಳೆ ಹಿಂಗೆ ಆಗ್ಬಾರ್ದು ಅಂತ ಹೇಳಿ ಒಂದು ಜಾಯಿಂಟ್ ಆಕ್ಷನ್ ಕಮಿಟಿ ಮಾಡಿಕೊಂಡು ಅದರ ಪ್ರಕಾರ ನಾವು ಭಾಳ ಶಾಂತಯುತವಾಗಿ ಕಾನೂನಾತ್ಮಕವಾಗಿ ನಮ್ಮ ಸಂವಿಧಾನದ ಅಡಿಯಲ್ಲಿ ಮತ್ತು ಜಿಲ್ಲಾಡಳಿತಕ್ಕೆ ಪೂರ್ಣ ಸಹಕಾರದೊಂದಿಗೆ ಒಂದು ಪ್ರತಿಭಟನೆ ನಮ್ಮಲ್ಲಿರುವ ಒಂದು ಇದು ಮಾಡಿ, ಅದಕ್ಕೆ ನಾವು ದೊಡ್ಡ ಇದು ಕೊಟ್ಟಿಲ್ಲ. ಯಾಕಂದ್ರೆ ಅಂಬೇಡ್ಕರ್ ಸರ್ಕಲ್ ಕೂಡಿ ಅಲ್ಲಿಂದ ನಾವು ಡಿ ಸಿ ಆಫೀಸ್ಗೆ ಹೋಗ್ತೇವೆ, ಅಥವಾ ಭಾಳ ಮಂದಿ ಆದ್ರತ್ತಂದ್ರೆ ಡಿ ಸಿ ಎಸ್ ಪಿ ಅವರು ಖುದ್ದು ನಾವೆಲ್ಲಿರ್ತೇವೆ ಅಲ್ಲಿ ಬರ್ತೀನಿ ಅಂದ್ರೆ ಆ ದಿವಸ ಅದು ಡಿಸೈಡ್ ಆಗ್ತದೆ. ಇದನ್ನು ನಾವು ಮಾಡ್ತೇವೆ. ಇದರಿಂದ ಒಂದು ಒಂದು ಸೂ ಅವ್ರಿಗೊಂದು ದೊಡ್ಡ ಇದನ್ನು ಸೂಚನೆ ಆಯ್ತು, ಅವ್ರಿಗೊಂದು ನಮ್ಮ ಕಡೆಯಿಂದ ಒಂದು ವಾರ್ನಿಂಗು ಆಯ್ತು. ಇನ್ನು ಮುಂದೆ ಈ ಥರ ನೀವು ಭಾಳ ಇದು ಮಾಡಬೇಡ್ರಿ, ನಿಮ್ಮ ನಿಮ್ದೊಂದು ಏನದ ಅದನ್ನು ಬದಲಾಯಿಸ್ಕೊರಿ. ಯಾಕಂದ್ರೆ ನಿಮ್ಮ ನಿಮ್ಮ ವಿಷಯ ಇವತ್ತು ಬಿ ಜೆ ಪಿ ಇರ್ಬೋದು, ನಿಮ್ಮ ವಿಷಯ ನಿಮ್ಮ ಪಕ್ಷ ಇರ್ಬೋದು. ಯಾಕಂದ್ರೆ ಅವ್ರು ನಿಮ್ಗೆ ಹೀನಾಯವಾಗಿ ರಿಜೆಕ್ಟ್ ಮಾಡಿದ್ದಾರೆ. ಒಂದು ಸಣ್ಣ ಇವು ಕಾರ್ಯಕರ್ತ ಆಗ್ತಾ ಹಿಂಗಲ್ಲ ಆ ಥರ ತೆಗೆದೋಗಿದ್ದಾರೆ, ಆರು ವರ್ಷ ನಿಮ್ಗೆ ತೆಗೆದೋಗ್ಯಾರ. ಈಗ ನಿಮ್ದು ಒಂದೇ ಕೆಲಸ ಅಂದ್ರೆ ಕೈ ಕಾಲು ಬಿದ್ದ ಮುಚ್ಚು ಮರಿ ಒಳಗೆ ಕತ್ತಲೊಳಗೆ ಅವ್ರ ಕಾಲು ಬಿದ್ದು ಪಕ್ಷದೊಳಗೆ ಹೋಗೋದು ಒಂದು ಪ್ರಯತ್ನ ನಡೆದದ. ಅದ್ರೊಳಗೆ ಮುಸ್ಲಿಮ್ಗೆ ಗುರಿ ಯಾಕೆ ಮಾಡಿಸ್ತೀರಿ? ಪಾಕಿಸ್ತಾನಕ್ಕೆ ನಮ್ಗೆ ಏನು ತಗೊಳ್ಳೋದು ಬಿಡೋದು, ಎಲ್ಲಿ ಅದ ಪಾಕಿಸ್ತಾನ ನಿಮ್ಗೆ ಗುರ್ತದ, ನಮ್ಗೆ ಗುರ್ತಿಲ್ಲ. ಸೊ ಇಂಥ ಹಲವಾರು ವಿಚಾರ ಹೆಚ್ಚು ಹೇಳಿದ್ದು ಇರುತ್ತಿಲ್ಲ, ಯಾಕಂದ್ರೆ ಹೇಳಿದ್ದಾಗಿದೆ. ನಮ್ಮೆಲ್ಲರಿಗೂ ನಾವು ವಿಶ್ವಾಸಕ್ಕೆ ತಕ್ಕೊಂಡು ನಿಮ್ಮ ಸಹಕಾರವೂ ಅಷ್ಟೇ ಜರುತ್ತದೆ. ಯಾಕಂದ್ರೆ ನಾವು ಏನು ಮಾಡಾಕ್ತೇವೆ ಅದ್ರ ಮ್ಯಾಗ ನಿಮ್ಮದು ಒಂದು ಕಣ್ಣಿರ್ತದೆ. ನಾವು ಭಾಳ ಶಾಂತಿಯುತವಾಗಿ ಸೌಹಾರ್ದತೆಯಿಂದ ಇದು ಮಾಡುವ ಒಂದು ಕೆಲಸ ಮಾಡ್ಲಾಗ್ತೇವೆ. ನಿಮ್ಮ ಸಹಕಾರದೊಂದಿಗೆ ಇಪ್ ಇದೇ ಇಪ್ಪತ್ತೆಂಟರಂದು ದೊಡ್ಡ ಪ್ರಮಾಣದ ಒಂದು ಪ್ರತಿಭಟನೆ, ನಾವು ದೊಡ್ಡ ಇದು ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಆಗಬಾರ್ದು ಅಂತೇಳಿ ಜಿಲ್ಲೆಯ ಜನರಿಗೆ ಕರೆಸೋ ಬದಲಿ ನಾವು ನಗರದ ಜನರಿಗೆ ಕರೆದೇವು. ನಗರದ ಜನರಿಗೆ ಕರೆಯುವ ಸಲುವಾಗಿ ನಾವು ಇನ್ನೂ ನಮ್ಮದೇ ಆದ ಒಂದು ಇದರಿಂದ ಕೆಲಸ ಮಾಡಿ ಸಾಕಷ್ಟು ಮ್ಯಾಕ್ಸಿಮಮ್ ಜನರು ಯಾರು ಅವರಿಂದ ನಾರಾಜಿದ್ದಾರೋ ಅವ್ರಿಗೆ ಕರೆದು ನಾವು ಪ್ರತಿಭಟನೆ ಮಾಡಿ ನಮಗೇನು ತೊಂದರೆ ಆಗಿದೆ, ನಮ್ಗೆ ಏನು ಇದು ಆಗಿದೆ, ನಮ್ಗೆ ಬೇಜಾರಾಗಿದೆಯಲ್ಲ ಅದನ್ನು ಆ ದಿವಸ ನಾವು ಎಕ್ಸ್ಪ್ರೆಸ್ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಎಲ್ಲ Yatnal ಅವರು ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಬಗ್ಗೆ ಅವಹೇಳನಕಾರಿ ಮಾತನಾಡಿದ್ದಕ್ಕೆ ಅದಕ್ಕೆ ಖಂಡಿಸ್ ಖಂಡ ಈಗಾಗಲೇ ಸಾಕಷ್ಟು ಕಡೆ ಅವರ ಬಗ್ಗೆ ಎಲ್ಲ ಕಡೆ ಕೇಸ್ಗಳು, ಎಫ್ I ಆರ್ಗಳು ಆಗಿವೆ. ಅದ್ರ ಬಗ್ಗೆ ಎಲ್ಲ ವಿವಿಧ ಜಿಲ್ಲೆಗಳಲ್ಲಿ ಕೂಡ ಎಫ್ I R ಕೇಸ್ಗಳು ಆಗಿದೆ, ಪ್ರತಿಭಟನೆ ಕೂಡ ಆಗಿದ್ದಾರೆ. ಅದಕ್ಕಾಗಿ ವಿಜಯಪುರದಲ್ಲಿ ಕೂಡ ಈ ಹಿಂದೆ ಹದಿನೈದು ತಾರೀಕಿಗೆ ಕೆಲವೊಬ್ಬರು ಏನು ಮಾಡ್ಬೇಕಂತೇಳಿ ವಿಚಾರ ಮಾಡಿದ್ದು ಒಂದು ಪ್ರಚಾರ ಮಾಡಿದ್ರು. ಅದಕ್ಕೆ ಅದು ಅಲ್ಲ ಅಂತ ಹೇಳಿ ನಾವು ಈಗಾಗಲೇ ಪತ್ರಿಕಾಗೋಷ್ಠಿ ಮಾಡಿ ಹೇಳಿದ್ದಾಗಿತ್ತು. ಇವತ್ತು ಏನದ, ನಮ್ಮ ವಿಜಯಪುರ ನಗರದಲ್ಲಿ ನಮ್ಮ ಅಮೀದ್ ಮುಷರೀಫ್ ಅವರ ಒಂದು ಮುಖಂಡತ್ವದಲ್ಲಿ ಮತ್ತು ವಿವಿಧ ನಮ್ಮ ಎಲ್ಲ ಗಣ್ಯ ವ್ಯಕ್ತಿಗಳ ಒಂದು ಮುಖಂಡತ್ವದಲ್ಲಿ ಒಂದು ಜಾಯಿಂಟ್ ಆಕ್ಷನ್ ಕಮಿಟಿ ಅಂತ ಮಾಡಿ, ಇದು ಏನದ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಬಗ್ಗೆ ಬಹಳಷ್ಟು ಅವಹೇಳನಕಾರಿ ಮಾತನಾಡಿದ್ದಕ್ಕಾಗಿ ನಗರ ಶಾಸಕಿಗೆ ಒಂದು ತಕ್ಕ ಪಾಠ ಕಲಿಸುವಂಥದ್ದು, ಒಂದು ಎಚ್ಚರಿಕೆ ಕೊಡುವಂಥ ಒಂದು ಸಂದರ್ಭ ಇವತ್ತು ದಿನಾಂಕ ಇದೇ ದಿನಾಂಕ ಇಪ್ಪತ್ತೆಂಟನೇ ತಾರೀಕಿಗೆ ಸೋಮವಾರಂದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಏನದ ನಗರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಾರ್ಯಾಲಯ ಒಳಗೆ ಒಂದು ಮನ್ ಇಪ್ಪತ್ತೆಂಟು ಇಪ್ಪತ್ತೆಂಟು ದಿನಾಂಕ ಇಪ್ಪತ್ತೆಂಟು ಸೋಮವಾರ
ಟ್ವೆಂಟಿ ಏಟ್ ಇಪ್ಪತ್ತೆಂಟು ಸೋಮವಾರ.
ಗ್ಯಾರ ಬಜೆ.
ಸಮಯ ಹನ್ನೊಂದು ಗಂಟೆಗೆ ನಗರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತದಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಕಾರ್ಯಾಲಯವರೆಗೆ ಹೋಗಿ ಅವರಿಗೆ ಇದರ ಬಗ್ಗೆ ಕಾನೂನಾತ್ಮಕವಾಗಿ ಇವರ ಬಗ್ಗೆ ಮುಂದೆ ಈ ರೀತಿ ಆಗಲಾರ್ದಂಗೆ ನೋಡ್ಕೋರಿ ಅಂತ ಹೇಳಿ ಜಿಲ್ಲಾ ಆಡಳಿತಕ್ಕೆ ಮತ್ತು ಮಾನ್ಯ ಪೊಲೀಸ್ ಇಲಾಖೆಗೆ ಒಂದು ಮನವಿ ಕೊಡುವಂಥ ಕೆಲಸ ನಾವು ಆ ದಿವಸ ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಅದು ಏನದ, ಅವರು ಒಂದು ಮೊನ್ನೆ ಬಂದ ತಕ್ಷಣ ಏನದ, ನಾನು ಜಿನ್ನಾ ಅವ್ರ ಹೆಸರು ಹೇಳಕ್ಕೆ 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 ಹೋಗಿದ್ದೆ. ಅದು ಪ್ರತಿಯೊಬ್ಬ ಜನಪ್ರತಿನಿಧಿಯಾಗಿ ಪ್ರತಿಕ್ರಿಯೆ ನೀಡುವಂಥದ್ದು ಸತ್ ನೋಡಿ ನೋಡ್ಕೋರಿ ಯಾವ ರೀತಿ ಅದ್ರದ್ದು ಬಗ್ಗೆ ಒಂದು ಸ್ಪಷ್ಟೀಕರಣ ಕೊಡುವಂಥದ್ದು. ಇದು ಒಬ್ಬ ಜನಪ್ರತಿನಿಧಿ, ಒಬ್ಬ ಎಮ್ ಎಲ್ ಎ ಆಗಿ ಯಾ ಜನ ಏನು ಹುಚ್ಚು ತಿಳ್ಕೊಂಡ್ರ. ನಮ್ಮ ಮೊಹಮ್ಮದ್ ಜಿನ್ನಾ ಹೇಳಕ್ಕೆ ಹೋಗಿದ್ದೆ, ಅದು ಹೋಗಿ ಪೈ ಹಿಂಗಾಗ್ಯದ, ಅಲ್ಲಿಗೆ ಕಟ್ಟಾಗ್ಯದ. ಕಟ್ ಏನು ಕಟ್ಟಾಗ್ಯದ ಹೇಳ್ಬೇಕಲ್ಲ, ಅದು ಏನು ಎಲ್ಲಿಗೆ ಏನು ಕಟ್ಟಾಯ್ತು ಮುಂದೆ ಹೇಳ್ಬೇಕಲ್ಲ. ನೀವು ಸ್ವಲ್ಪ ಕೇಳಬೇಕಾಗಿತ್ತು, ನೀವು ಸ್ವಲ್ಪ ಮಾಧ್ಯಮದವ್ರು ಎಲ್ಲಿ ಕಟ್ಟಾಯ್ತು ಏನು ರೀ ಮುಂದಿನ ಹೇಳತ್ ಹೇಳ್ಬೇಕಾಗಿತ್ತು. ನೀವು ಅಷ್ಟಕ್ಕೆ ತೊಗೊಂಡು ಬಿಟ್ಬಿಟ್ರಿ. ಹಾಂ, ಅದಕ್ಕೇನದ ಸರಿಯಾದ ಪ್ರತಿಕ್ರಿಯೆ ಕೊಡಬೇಕಾಗಿತ್ತು. ಅವರು ಬೇಷರತ್ತಾಗಿ ಕ್ಷಮೆನೂ ಕೇಳಬೇಕಾಗಿತ್ತು. ಕ್ಷಮೆ ಕೇಳಿದ್ರು ಸಹಿತ ಇದಕ್ಕೆ ಒಬ್ಬ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಇಡೀ ವಿಶ್ವಕ್ಕೆ ಶಾಂತಿ ತಂದಂಥ ಒಬ್ಬ ಮಹಾಪುರುಷ, ಮಹಾಪೈಗಂಬರ ಅಂಥ ವ್ಯಕ್ತಿಗೆ ಇವತ್ತು ಸಾಕಷ್ಟು ಜನ ಎಲ್ಲ ಹಿಂದೂ ಸಮಾಜದ್ದು ಬೇರೆ ಬೇರೆ ಸಮಾಜ ಜನ ಕೂಡ ಅವರಿಗೆ ಛೀಮಾರಿ ಹಾಕಿದ್ದಾರೆ ಇವತ್ತಿನ ದಿವಸ, ಈ ರೀತಿ ಹೇಳಬಾರ್ದಕ್ಕಂತ ಹೇಳಿ. ಅದಕ್ಕಾಗಿ ನಾವು ಕೂಡ ಯಾಕೆ ಈ ರೀತಿ ನಾವು ಹತ್ತು ಸಾವಿರ ಜನರಿಗೆ ಅಷ್ಟೇ ಯಾಕೆ ಸೀಮಿತ ಮಾಡಿದ್ದೀವಿ ಅಂದರೆ, ನಮ್ಮ ಮೊಹಮ್ಮ ಒಂದು ಲಕ್ಷ ಜನರಿಗೆ ಕೊಡುವಂಥ ವ್ಯವಸ್ಥೆ ಮೊದಲು ಮಾಡಿದ್ದೇವೆ. ಆದರೆ ಏನದ, ಜಿಲ್ಲಾ ಆಡಳಿತ ಮತ್ತು ಪೊಲೀಸ್ ಇಲಾಖೆ ನಾವು ಎಲ್ಲ ಹಿರಿಯರು ಸೇರಿ, ಯಾಕಂದ್ರೆ ಈಗಾಗಲೇ ಜಿಲ್ಲಾ ಒಂದು ಲಕ್ಷ ಜನ ಸೇರಿಸಿದ್ರೆ ಏನಾಗ್ತದೆ, ಸ್ವಲ್ಪ ಜನರಿಗೆ ತೊಂದರೆಗಳು ಆಗ್ತವೆ, ಟ್ರಾಫಿಕ್ ಜಾಮ್ ಆಗ್ತದೆ. ಅದಕ್ಕೆ ಪೈಗಂಬರರ ಸಂದೇಶ ಏನದಂದ್ರೆ ಯಾವ ಜನರಿಗೂ ತೊಂದರೆ ಆಗಬಾರ್ದು. ನಮ್ಮ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರದ್ದು ಸಂದೇಶ ಏನದಂದ್ರೆ ಅವರ ಹೆಸರ ಮೇಲೆ ನಾವು ಇನ್ನು ಇನ್ನಿತರ ಜನರಿಗೆ ಯಾವ ಥರದ್ದು ತೊಂದರೆಗಳು ಆಗಬಾರ್ದು. ಅದಕ್ಕಾಗಿ ನಾವೇನು ಮಾಡ್ಲಕತ್ತೀವಿ ಅಂದ್ರೆ, ಯಾವುದೇ ಮತ್ತು ಇದು ಬೇರೆ ಇದು ಏನಾದರೂ ರಾಜಕೀಯ ಹೋರಾಟ ಅಥವಾ ಇನ್ನಿತರ ಪ್ರತಿಭಟನೆ ನಾವು ನಡೀತಾವ, ಆದರೆ ಇದು ಇರುವಂಥದ್ದು ಏನದ, ನಮ್ಮ ಮೊಹಮ್ಮದ್ ಪೈಗಂಬರ್ ಇಡೀ ವಿಶ್ವಕ್ಕೆ ಶಾಂತಿ, ಒಂದು ಶಾಂತಿಯ ದೂತವರು. ಅದಕ್ಕಾಗಿ ಅಶಾಂತಿ ಆಗಬಾರ್ದು.
ಮತ್ತು ಬೇರೆ ಎಲ್ಲ ಜನರಿಗೆ ಆಗಲಿ ತೊಂದರೆಗಳಾಗಬಾರ್ದು ಅವರಿಂದ, ಅವ್ರ ಹೆಸರ ಮೇಲೆ. ಅದಕ್ಕಾಗಿ ಏನದ ನಾವು ಏನು ಮಾಡ್ಲಕತ್ತೀವಿ ಅಂದ್ರೆ ಭಾಳ ವ್ಯವಸ್ಥಿತವಾಗಿ ಯಾವುದೇ ಸಾರ್ವಜನಿಕರಿಗೆ ಅಥವಾ ಅದು ಇದರಿಂದ ನಮ್ಮ ಹೋರಾಟದಿಂದ ನಾವು ಪ್ರತಿಭಟನೆಯಿಂದ ಏನು ತೊಂದರೆ ಆಗಬಾರ್ದು. ಅದಕ್ಕಾಗಿ ಏನದ ಒಂದು ಸೀಮಿತವಾದಂಥ ಒಂದು ಹೋರಾಟ ಇಟ್ಕೊಂಡಿದ್ದಾಗಿತ್ತು ಇವತ್ತು ಜಿಲ್ಲಾಡಳಿತ ಮತ್ತು ನಿನ್ನೆ ಪೊಲೀಸ್ ಇಲಾಖೆ ಎಸ್ ಪಿ ಸಾಹೇಬರು ಇಡೀ ಒಂದು ಎರಡು ತಾಸು ಸಭೆ ಮಾಡಿ ನಮಗೆಲ್ಲ ಅದ್ರ ಬಗ್ಗೆ ಯಾವ ರೀತಿ ರೂಪುರೇಷೆ ಹಾಕೋಬೇಕು ಅವರೆಲ್ಲರಿಗೆ ಅವ್ರ ಜೊತೆ ಎಲ್ಲ ಚರ್ಚೆ ನಿನ್ನೆ ಕೂಡ ಆಗಿದೆ. ಅದರ ಪ ಅವರ ಒಂದು ಮಾರ್ಗದರ್ಶನದಲ್ಲಿ ಅವರ ಒಂದು ಯಾವ ರೀತಿ, ಯಾಕಂದರೆ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆಯ ಒಂದು ಅವರು ಸಹಕಾರ, ಅವರಿಗೆ ನಾವು ಸಹಕಾರ ನೀಡಬೇಕಾಗ್ತದೆ. ಯಾಕಂದರೆ ಇವತ್ತು ಪ್ರತಿಭಟನೆಯಲ್ಲಿ ಸಾಕಷ್ಟು ಜನ ಏನಾಗ್ತದೆ, ಯಾರೋ ಕಿಡಿಗೇಡಿಗಳು ಏನಾರೇ ಮಾಡಿದ್ರು ಕೂಡ ಅದು ಒಂದು ಸಂಘಟಕರಿಗೆ ಮತ್ತು ನಮ್ಮ ಪ್ರವಾದಿ ಮೊಹಮ್ಮದ್ ಪೈಗಂಬರ ಒಂದು ವ್ಯಕ್ತಿತ್ವಕ್ಕೆ ಅದು ಧಕ್ಕೆ ಬರ್ತದೆ. ಅದಕ್ಕಾಗಿ ಏನದ ನಾವು ಶಾಂತಿ ರೀತಿಯಿಂದ ಶಾಂತ ರೀತಿಯಿಂದ ಒಂದು ಸಂದೇಶ ಏನದ ಹೋಗ್ಬೇಕಾಗ್ಯದ ಇವತ್ತು. ಯಾಕಂದ್ರೆ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಬಗ್ಗೆ ಈ ರೀತಿ ಹೇಳಿದ್ರೆ ಜನನೂ ಕೂಡ ಯಾರು ಅವರಿಗೆ ಇದು ಮಾಡ್ತಾ ಇಲ್ಲ ಇವ್ರು Yatnal ಅವರಿಗೆ. ಅದಕ್ಕಾಗಿ ಮತ್ತೆ ನಮ್ದು ಕೂಡ ಕರ್ತವ್ಯ ಐತಿ. ಒಂದು ನಾವು ಈ ರೀತಿ Bijapur ನಗರ ಶಾಸಕನ ಈ ರೀತಿ ಅವಹೇಳನಕಾರಿ ಮಾತನಾಡಿದಾಗ ನಾವು ಈ ರೀತಿ ಸುಮ್ ಕೂತ್ರೆ ಆಗೋದಿಲ್ಲ. ಅದಕ್ಕಾಗಿ ಇವತ್ತು ನಾವು ಯಾಕೆ ಸ್ವಲ್ಪ ಸಮಯನೂ, ಯಾಕಂದ್ರೆ ಈಗಾಗಲೇ ಕೆಲವು ಯುವಕರು ಬಹಳಷ್ಟು ರೊಚ್ಚಿ ಗೆದ್ದಿದ್ರು ಈ ಇದು ಕೇಳಿ ಇದು ಮಾಡಿ ಏನಾದರೂ ಅನಾಹುತಕ ಅಹಿತಕ ಘಟನೆಗಳು ಆಗ್ಬಾರತ್ತ ಹೇಳಿ ಸ್ವಲ್ಪ ಇದಕ್ಕೊಂದು ಏನಿದು ಒಂದು ಸ್ವಲ್ಪ ಗರಂ ಇದ್ದಿದ್ದು ಏನದು ಹಚ್ಚು ಇದು ಆಗ ಸ್ವಲ್ಪ ಸಮಯ ತಗೊಂಡು ಇದಕ್ಕೆ ಸ್ವಲ್ಪ ಸೌಮ್ಯ ರೀತಿಯಿಂದ ಒಂದು ಹೋರಾಟ ಆಗಲಿ ಹೇಳಿ ನಾವು ಆ ಉದ್ದೇಶದಿಂದ ಏನದ ದಿನಾಂಕ ಇಪ್ಪತ್ತೆಂಟನೇ ತಾರೀಕಿಗೆ ಇದೊಂದು ಹೋರಾಟ ಇಟ್ಕೊಂಡಿದ್ದಾಗಿದೆ. ಅದಕ್ಕಾಗಿ ಆ ದಿವಸ ಏನದ ಸರ್ಕಾರಕ್ಕೆ ಕೂಡ ಒತ್ತಾಯ ಮಾಡ್ತೇವೆ, ಇವ್ರ ಮೇಲೆ ಸಂವಿಧಾನಾತ್ಮಕವಾಗಿ ಕಾನೂನಾತ್ಮಕವಾಗಿ Yatnal ಮೇಲೆ ಒಂದು ನಿರ್ಲಕ್ಷಣವಾಗಿ ಇವತ್ತು ಇವ್ರ ಮೇಲೆ ಕ್ರಮ ಜರುಗಿಸ್ಬೇಕು ಕಾನೂನು ರೀತಿಯಲ್ಲಿ ಅಂತ ಹೇಳಿ ಆ ದಿವಸ ಒತ್ತಾಯ ನಾವು ಮಾಡ್ತೇವೆ. ಆಗಬಾರ್ದು, ಯಾವ ಥರದ್ದು ಅಶಾಂತಿ ಮೂಡುವಂಥ ಕೆಲಸ ಆಗಬಾರ್ದು ಆ ಉದ್ದೇಶದಿಂದ. ಇಲ್ಲ, ವಕ್ಫ್ದಿಲ್ಲ ಇದ್ರಾಗ ಓನ್ಲಿ ಇದು ನಮ್ಮ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವಹೇಳನಕಾರಿ ಮಾಡ್ತದ Yatnal ಬಗ್ಗೆ ಇದು ಒಂದು ಹೋರಾಟ ಅಷ್ಟೇ.
ಇಲ್ಲ, ಬರೇ Yatnal ಓನ್ಲಿ Yatnal.
ಸರ್, ಈಗ ಅವ್ರ ಮೇಲೆ ಎಫ್ I R ಆಗೈತಿ ಈಗ.
ಹಾ ಹಾ
ಆ, ಈಗ ಮತ್ತೆ ಈ ಹೋರಾಟ ಏನಂತ ಏನ್ ಒತ್ತಾಯ ಮಾಡ್ತೀರಿ ನೀವು ಹೋರಾಟ?
ಇಲ್ಲ, ಅದು ಹೋರಾಟ ಅಂದ್ರೆ ಏನದಂದ್ರ ಈಗಾಗಲೇ ಏನದ ನಾವು ಹೈದರಾಬಾದ್ ಒಳಗೆ Raja Singh M L A ಅವನಿಗೆ ಈ ರೀತಿ ಹೇಟ್ ಸ್ಪೀಚ್ ಮಾಡಿದ ತಕ್ಷಣ ನಾಲ್ಕು ನಾಲ್ಕು ಸಲ ಅರೆಸ್ಟ್ ಮಾಡ್ಯಾರಲ್ಲಿ. ಏನು ಅವರಿಗೆ ಒಬ್ಬ ಎಮ್ ಎಲ್ ಇದ್ರು ಕೂಡ ತಕ್ಷಣ ಒಂದು ಸ್ಪಾಟ್ ಮೇಲೆ ಹೋಗಿ ಅರೆಸ್ಟ್ ಮಾಡ್ಯಾರಲ್ಲಿ ಆ ಸರ್ಕಾರದವರಲ್ಲಿ, ತೆಲಂಗಾಣ ಸರ್ಕಾರದ. ಅದಕ್ಕಾಗಿ
ಈಗ ಪ್ರಶ್ನೆ
ಸರ್, ಸ್ವಲ್ಪ ಜೋರ್ಸೆ ಮಾತಾಡ್ರಿ.
ಈಗ
ಆಮೇಲೆ ನಿಮ್ದೇ ಸರ್ಕಾರ ಅದ, ನಿಮ್ ಜಿಲ್ಲಾ ಉಸ್ತುವಾರಿ ಅದಾರ, ಯಾಕೆ ಅರೆಸ್ಟ್ ಮಾಡಕ್?
ಅದಕ್ಕೆ ನಾವು ಏನದ ನಮ್ದು ಒತ್ತಾಯ ಏನೈತೆ ಅಂದ್ರ ಅವರಿಗೆ ಸ್ವಲ್ಪ ಒಂದ್ ಸ್ವಲ್ಪ ಚುರುಕು ಮುಟ್ಟುವಂತ ಕೆಲಸ.
ಅಲ್ಲ, ಈಗ ಒಂದ್ ನಿಮಿಷ ಮುಲ್ಲಾ ಸರ್, ಮುಲ್ಲಾ ಸರ್, ಈಗ
ಹ್ಮ್
ಅಲ್ಲ, ನಿಮ್ ಜಿಲ್ಲಾ ಉಸ್ತುವಾರಿ ನಿಮ್ಮವರು, ಸರ್ಕಾರ ನಿಮ್ದು,
ನಿಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ.
ಇಲ್ಲ
ಒಂದ್ ನಿಮಿಷ ಪರ್ಸು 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 ಒಂದ್ ನಿಮಿಷ.
ಜಿಲ್ಲಾಡಳಿತ ನಿಮ್ದು.
ನಿಮ್ಮ ಉಸ್ತುವಾರಿ ಸಚಿವರಿದ್ದಾರೆ, ಸರ್ಕಾರ ನಿಮ್ಮದಿದೆ, ಎಲ್ಲಾ ಕಾಂಗ್ರೆಸ್ ನಾಯಕರು ನೀವಿದ್ದೀರಿ. ಇಷ್ಟೆಲ್ಲ ಆದ್ರೂ ಶಾಸಕರನ್ನ ಅಂದ್ರೆ ಏನ್ ಮಾತಾಡಿದಾರಲ್ಲ ಆರೋಪಿಯನ್ನ ಯಾಕೆ ಬಂಧಿಸಕ ನಿಮ್ಮ ಸರ್ಕಾರ ಹಿಂದೆ ನೋಡ್ತಾರೆ?
ಅಲ್ರಿ, ನೋಡ್ರಿ, ಇರ್ಲಿ,
ಈಗ ಅಲ್ರಿ, ಈಗ ನೋಡ್ರಿ, ಶಾಸಕ ನೋಡ್ರಿ ಬಂಧಿಸ್ಲಾಕ ಇನ್ನೊಂದ್
ಏನ್ ಕಾರಣ ಏನು? ಇದು ಒಂದ್ಸಲ ಅಲ್ಲ, ಇದು ಒಂದ್ ತಿಂಗಳಿಂದ ನಡೀತಾ ಇದೆ.
ಕಾನೂನು ಅವ್ರು
ಹೇಳ್ತೀನಿ ಕೇಳ್ರಿ, ಜಿಲ್ಲಾ ಉಸ್ತುವಾರಿ ಸಚಿವರು ಬಂಧಿಸೋದಿಲ್ಲ, ಶಾಸಕರ ಬಂಧಿಸೋದಿಲ್ಲ.
ಆ
ನಮ್ದೊಂದು ಪ್ರೊಸೀಜರ್ ಏನೈತಿ, ಮಾನ್ಯ ಜಿಲ್ಲಾಡಳಿತಕ್ಕ ಎಸ್ ಪಿ
ಇಲ್ಲ, ನೀವು ಇಲ್ಲ ಇದನ್ನ ಇದನ್ನ ಹೇಳ್ಬೇಡ್ರಿ. ನಿಮ್ಮ ಕಾನೂನು ಸರ್ಕಾರ ನಿಮ್ ಕೈಯಾಗ ಐತೆ.
ಜಿಲ್ಲಾ ಉಸ್ತುವಾರಿ ಸಚಿವರು
ಸಾಹೇಬ್ರಿಗೆ ಆ ಒಂದು ವ್ಯವಸ್ಥೆ ಐತಿ ಅದಕ್ಕ.
ಇಲ್ಲ, ಉಲ್ಲಾಸರ ಉಲ್ಲಾಸರ
ಅಲ್ರಿ,
ಉಲ್ಲಾಸರ ಪ್ರಶ್ನೆನೇ ಅಲ್ಲ
ಉಲ್ಲಾಸರ
ಒಂದ್ ನಿಮಿಷ ಒಂದ್ ನಿಮಿಷ.
ಅದು.
ಉಲ್ಲಾಸರ, ನೀವು ಹಿಂಗ್ ಮಾತಾಡ್ಬೇಡ್ರಿ.
ಸರ್ಕಾರ ನಮ್ದದ ಅಂದ್ರೆ
ನೀವು
ಅಂದ್ರೆ ಜಿಲ್ಲಾ ಉಸ್ತುವಾರಿ
ನಾವು
ಕಾನೂನು ಪ್ರಜ್ಞೆ ಇಟ್ಕೊಂಡು ಮಾತಾಡ್ಬೇಕು, ನೀವು ಸರ್ಕಾರ
ಸಚಿವರು ಮಾತು ಕೇಳಲ್ವಾ?
ಇಲ್ಲ ಇಲ್ಲ ಇಲ್ಲ, ಒಂದ್ ನಿಮಿಷ.
ಪ್ರಜ್ಞೆ ಇಟ್ಕೊಂಡು ಮಾತಾಡ್ಬೇಕು.
ಸರ್ಕ
ಅವ್ರು ಬಂಸೋದಿಲ್ಲ, ಅವರು ಉಸ್ತುವಾರಿ ಸಚಿವರು, ಸಂಬಂಧಪಟ್ಟವರು ಅವರು.
ಸರ್ಕಾರ ಒಂದ್ ನಿಮಿಷ ಕೇಳ್ರಿ ಸರ್, ಒಂದ್ ನಿಮಿಷ.
ಸರ್ಕಾರ ನಿಮ್ದೈತೆ, ಕಾನೂನು ಅವ್ರ ಕೈಯಾಗ ಐತೆ, ಮತ್ ಸರ್ಕಾರ ನಿಮ್ದಲ್ಲ.
ಸರ್ಕಾರ ನಮ್ದದ, ಆಯ್ತಾ? Okay gentleman,
S S P ಅವ್ರು ಯಾರು ಯಾರು ಇದ್ರೊಳಗದಾರ ಅವರು? ಸರ್ಕಾರ ಯಾರ್ದದು?
ಬೋಲೋ ಕೋ ಕೆ ಸಜಾ ಕಾ ಬೋಲೋ ಜಿ ಕೆತ್ತೆ ಬ
ಉಲ್ಲಾಸರ, ನೀವೇನೋ ದಾರಿ ತಪ್ಪಿಸೋ ಲೆಕ್ಕದಾಗ ಹೇಳ್ಬೇಡ್ರಿ.
ನೋಡ್ರಿ
ಇಲ್ಲ ನಾ ಏನಾಗತ್ತೀನಿ, ನಮ್ದು ನೋಡ್ರಿ, ನಮ್ಮ ಸಮಿತಿ ನಮ್ಮ ಏನ್ ಆಕ್ಷನ್ ಕಮಿಟಿದವ್ರು ಮಾಡಾಕತ್ತೇವಲ್ಲ, ಅದಕ್ಕಾಗಿ ಆ ದಿವ್ಸ
ನ್ಯಾಯಯುತವಾಗಿ ಏನದಲ್ಲ ನ್ಯಾಯಯುತವಾಗಿ ಮಾತಾಡ್ರಿ, ಕಾನೂನು ಪ್ರಕಾರ ಮಾತಾಡ್ರಿ. ನೀವು ಯಾರ್ದು
ಅಲ್ಲಲ್ಲ,
ಇಲ್ಲಿ ಕೇಳ್ರಿ.
ಉದಾರವಾಗಿ ನೀವು
ಇಲ್ಲ
ಅದೆಲ್ಲ ಬೇಡ್ರಿ, ಒಂದ್
ದುರಾದೃಷ್ಟ
ಇಲ್ಲ ಇಲ್ಲ, ನನ್ನ ಅವ್ರಿಗೆ ಮಾತು ಹೇಳ್ತೇನೆ
ನಿಮಿಷ
ಅಷ್ಟೇ.
ಕೇಳ್ರಿ. ಇಲ್ಲಿ ಇನ್ನೊಂದು ನೀವು ತಮ್ದಮ್ರಿ ಒಂದ್ ಸ್ವಲ್ಪ ಸ್ವಲ್ಪ ಪ್ಲೀಸ್, ನಾ ಅದು ಹೇಳ್ತೀನಿ.
ನಿನ್ನೆ ಉಸ್ತುವಾರಿ ಉಲ್ಲಾಸ್ ಒಂದ್ ಮುಲ್ಲಾ ಸರ್, ಒಂದೇ ಒಂದ್ ಪ್ರಶ್ನೆ ಉತ್ತರ ಕೊಟ್ಬಿಡ್ರಿ
ಈಗಾಗಲೇ ಇದರ ಬಗ್ಗೆನೇನದ ನಾವು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಮತ್ತು ಮಾನ್ಯ ಜವಳಿ ಮಂತ್ರಿಗಳಿಗೆ ಮತ್ತು ನಮ್ಮೆಲ್ಲ ಬ ಕಾಂಗ್ರೆಸ್ ಶಾಸಕರಿಗೆ ನಾವು ಮನವಿ ಮಾಡಿದ್ದದ. ಏನು ಆ ಇದಕ್ಕೆ ಹೋರಾಟಕ್ಕೆ ಅವರು ಬರಬೇಕು, ಏನು ಬಂದು ಏನದ ಅವರು ಅದಕ್ಕೆ ಮತ್ತು ಅವ್ರು ಬಂದ್ರೆ ಏನಾಗ್ಬಿಡ್ತದ, ಆಟೋಮೆಟಿಕ್ ಅದಕ್ಕೆ ಒಂದು ಮಹತ್ವ
ಸರ. ವಿಷಯ ಅಂತ ನಮ್ಮ ಪ್ರಶ್ನೆಗೆ ಒಂದು ಉತ್ತರ
ಸರ್,
ಬರ್ತದ ಅಷ್ಟೇ.
ಮುಲ್ಲಾ ಸರ್, ಒಂದ್ ಪ್ರಶ್ನೆಗೆ ಉತ್ತರ ಕೊಡಿ.
ನಿಮ್ ಪ್ರಶ್ನೆ ಏನು ಹೇಳಿ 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 ಹೇಳಿ
ಹೇಳಿ.
ಬಂಧಿಸ್ಲಿಕ್ಕೆ ಏನ್ ಪ್ರಾಬ್ಲಮ್ ಇದೆ
ಹೇಳ್ತೀವಿ, ಒಂದ್ ನಿಮಿಷ ಸಮಾಧಾನದಿಂದ.
ಅದನ್ನ ಕೇಳಿದಾರ ನೀವು ಜಿಲ್ಲಾ ಇವರಿಗೆ ಎಸ್ ಪಿ ಅವ್ರಿಗೆ?
ನಾವು ಕೇಳಿದ್ದೇವು ಕೇಳಿದ್ದೇವು ಅದಕ್ಕೆ ಜವಾಬ್ದಾರಿ.
ಬೋಲೋ ಜಿ ಕಲಂ ಬೋಲೋ.
ನೋಡ್ರಿ, ಪ್ರಾಬ್ಲಮ್ ಏನಿದೆ, ನಾವು ಅವ್ರಿಗೆ ಅರೆಸ್ಟ್ ಮಾಡ್ಲಾಕ್ ಒತ್ತಾಯ ಮಾಡಿದ್ದೆ ಖರೆ, ಆದ್ರ ಅವರು ಮಾಡಿದ್ದ ಏನು ಇವು ಅದಾವಲ್ಲ ಇವು ಅಫೆನ್ಸಸ್, ಇದು it attracts not more than five years of ಇದು ಇಂಪ್ರಿಸನ್ಮೆಂಟ್. ಯಾವ ಕಾಯ್ದೆ ಐದು ವರ್ಷ ಅಥವಾ ಅದಕ್ಕೆ ಅದಕ್ಕೆ ಒಂದು ಎಮ್ ಎಲ್ ಎ ಇದ್ರೆ ಅದಕ್ಕೆ as a protocol he will not be arrested, ಅವ್ರಿಗೆ ಅರೆಸ್ಟ್ ಮಾಡ್ಲಿಕ್ಕೆ ಬರಂಗಿಲ್ಲ. ಯಾವ ಕಾನೂನು ಅವ್ರಿಗೆ ಸೆಕ್ಷನ್ ಹಚ್ತೇವಲ್ಲ ಅಲ್ಲಿ ಏಳು ವರ್ಷ ಅಥವಾ ಅದಕ್ಕಿಂತ ಹೆಚ್ಚು ಸಜೆ ಆಗೋದಿತ್ತಲ್ಲ ಅವ್ರಿಗೆ ಅರೆಸ್ಟ್ ಮಾಡ್ಬೋದು ಪೊಲೀಸರು. ಅವರು ಶಾಸಕರಿಂದ ಕೆಲವೊಂದು ಅವ್ರಿಗೆ ಇದು ಇದಾವೆ ಪ್ರೋಟೋಕಾಲ್. ಅವ್ರು ಐದು ವರ್ಷ ಎರಡು ವರ್ಷ ಸಜಾ ಇದ್ದಿದ್ದು ಸೆಕ್ಷನ್ ಹಚ್ಚೇವು. ಈಗ ಅವ್ರಿಗೆ ಬೈದಾರ ಗಿಂದಾರ ಅಂದ್ರೆ ಅವ್ರ ಸೆಕ್ಷನ್ಸ್ ಏನ್ ಹತ್ತದು,
ಯಪ್ಪ ಸರ್, ಈಗ ಈಗ ಹಂಗಾದ್ರೆ ನಿಮ್ ಪ್ರ- ನೀವು ಒಂದ್ ನಿಮಿಷ, ಹೋರಾಟ ಎದಕ್ ಮಾಡಕತ್ತೀರಿ?
ಸರ್, ನಿಮ್ ಹೋರಾಟ ಎದಕ್ಕೆ ಈಗ? ಎದಕ್ಕೆ ಹೋರಾಟ ಎದಕ್ಕೆ ಮಾಡಕ?
ನಾವು ಹೋರಾಟ ಅವ್ರ ಮ್ಯಾಗ ಪ್ರೆಷರ್ ಹಾಕ್ಲಕ್ ಮಾಡ್ಲಾಕ್ತೀರಿ ಇವ್ರ
ಏನ್ ಪ್ರೆಷರ್ ರೀ?
ಅಲ್ಲ, ನೀವೇ ಹೇಳು, ಬಂದು ನೀತಿ ನಿಮ್ಮಲ್ಲೇ ಅದ.
ಅವ್ರಿಗೆ. ಇಲ್ಲ ಇಲ್ಲ, ನಾ ಹೇಳ್ತಿಲ್ಲ ಸರ್. ಅದಕ್ಕೆ ನೋಡ್ರಿ, ಇವತ್ತು ನಾವು ಸೆಕ್ಷನ್ ಕಡಿಮೆ ಅವ್ರು ಹಚ್ಲಾಕತ್ತಾರ, ಅವ್ರು ಮಾಡಿದ್ ಇದನ್ನೇ ಎಷ್ಟೋ ಒಂದು ಇದರಿಂದ ನೀವು ಬೇರೆ ಈಗ ಅವ್ರು ರಾಜಾದ್ ಹೇಳಾಕ್ತಿದ್ರು, ಓವೈಸಿ ಸಾಕಷ್ಟು ಜನರಿಗೆ ಇದು ಮಾಡಿದಾಗ ಏನು ದ್ವೇಷ ಸ್ಪೀಚ್ ಮಾಡಿದಾಗ ಯಾವುದೇ ಧರ್ಮದ ಗುರುಗಳು ಧರ್ಮದ ಹೆಡ್ಗಳಿಗೆ ಏನು ಮಾಡಿದಾಗ ಅರೆಸ್ಟ್ ಆಗಿದ್ದ ಎಕ್ಸಾಂಪಲ್ಸ್ ಅದ. ಅದನ್ನು ನಾವು ನಿನ್ನೆ ಅವ್ರಿಗೆ ಇದು ಮಾಡೆವು. ಇಲ್ರಿ ಅದು ಹಿಂಗದ ಹಂಗದ. ಮತ್ತೊಂದು ತೊಂದರೆ ಅಲ್ಲಿ ಏನಿದೆ ನಿಮ್ಗೆ ಹೇಳ್ತೀನಿ ಟೆಕ್ನಿಕಲ್, ಅವ್ರೇನು ಅಫೆನ್ಸ್ ಅವ್ರೇನು ಅವಹೇಳನಕಾರಿ ಮಾತಾಡಲ್ಲ, ಅದು ನಮ್ಮ Bijapur ನಗರ ಅಥವಾ ಡಿಸ್ಟ್ರಿಕ್ಟ್ ಜುಡಿಷನ್ ಇಲ್ಲ, ಅದು ಹುಬ್ಳಿ ಒಳಗೆ ಮಾತಾಡ. ಅವ್ರು
ಎಫ್ I R ಇಲ್ಲಿ ಹಂಗೈತೆ ಸರ್.
ಸರ್, ಅವಹೇಳನಕಾರಿ ಅಂದ್ರೆ ಅಲ್ಲ ಸರ್, ಅವಹೇಳನಕಾರಿ
ಎಫ್ I R ಇಲ್ಲಿ ಮಾಡಿ ಟ್ರಾನ್ಸ್ಫರ್ ಮಾಡಿದ್ದಾರೆ ಆಲ್ರೆಡಿ.
ಅವ ಹೇಳದ ಕಾರ್ಯ ಅಂದ್ರೆ ಅವ್ರಿಗೆ ನಿಂದಿಸಿದ್ದಾರೆ ಅವ್ರಲ್ರಿ.
ಏನ ಏನು
ಠಾಕರೆ ಮನ್ಯಾಗ ಮೊಹಮ್ಮದ್ ಪೈಗಂಬರ್ ಹುಟ್ಟಾರ ಅದು ಒಂದು ದೊಡ್ಡ ಇದು ಇಲ್ಲ. ಈಗ ಫಾರ್ ಎಕ್ಸಾಂಪಲ್ ಬೇರೆ ಯಾವ್ದಾರ ಧರ್ಮಗುರುಗ ಅವ್ರು ಇವ್ರ ಮನ್ಯಾಗ ಹುಟ್ಟಿದ್ರ ಅದರಷ್ಟು ದೊಡ್ಡ ಅವಹೇಳನಕಾರಿ ಯಾವುದೂ ಇಲ್ಲ. ಹುಟ್ಟ್ಯಾರಂದ್ರೆ ಹ್ಯಾಂಗ್ರಿ ಅದು ಹ್ಯಾಂಗ್ ಹುಡ್ತಾರ ಅವರು? ನಾವತ್ತು ಅವ್ರಿಗೆ ಬೇರೆನೇ ತಿಳಿದು ಇಡೀ ಜಗತ್ತು ನಾವಂತಲ್ಲ.
ನಿಮ್ಮ ನಿಮ್ಮ ಪ್ರಕಾರ ಏನು ನಿಮಗೇನು ಅನಿಸ್ತದ?
ಏನ್ ಮಾಡ್ಬೇಕ್ರಿ ಅವ್ರು ಇನ್ನ ಏನ್ ಮಾಡ್ಬೇಕು ಹೇಳ್ರಿ?
ಅವ್ರ ಅವ್ರ ಹೇಳಿಕೆ ನಿಮಗೇನು ಅನಿಸ್ತದ?
ನಾವು
ಅಲ್ಲಲ್ಲ, ನಮ್ಮನ್ನ ಪ್ರಶ್ನೆ
ಅಲ್ಲ,
ಇಲ್ಲಿ ಅಭಿಪ್ರಾಯ
ಕೇಳ್ತಾರೆ,
ಅವಹೇಳನಕಾರಿ ಅಂದ್ರಲ್ಲ, ಅದಕ್ಕೆ ನೀವು ಕೇಳಾಕತ್ತೀರಲ್ಲ,
ಹೇಳ್ತಾರಲ್ಲ, ನಾವು ಪತ್ರ ಬರ್ತೀವಿ, ನೀವೇನ್ ಹೇಳ್ತೀರ ಅಷ್ಟೇ ಬರ್ತೀವಿ.
ಮುಂದಿನ ಅದು ವರ್ಷ.
ಅವಹೇಳನಕಾರಿ ನೀವು ಹೇಳ.
ಏ
ಈಗ ನೋಡ್ರಿ, ನೀವು ಏನ್ ಹೇಳ್ತೀರ ಅದು ಬರೆಯೋದು ಅಷ್ಟೇ ನಮ್ದು. ನಮ್ಮ ಅಭಿಪ್ರಾಯ ನಿಮ್ಗೆ ಹೇಳೋದು.
ಅವಹೇಳನಕಾರಿ ಹಂಡ್ರೆಡ್ ಪರ್ಸೆಂಟ್ ಆಗ್ತದೆ. ಯಾರೋ ಒಬ್ಬ, ಯಾಕಂದ್ರೆ ಅವ ಯಾಕೆ ಅವ್ರು ಬೇರೆಯವ್ರದ್ದು ಯಾಕೆ ಹೆಸರು ತೊಂದ್ರೆ ಠಾಕ್ರೆ, ಅವರು ಮುಸಲ್ಮಾನರಾಗ್ಲಿ ಇದ್ರ ಇಸ್ಲಾಂ ಅವರು ಅಗನೆಸ್ಟ್ ಇದ್ದ ಒಂದು ಪಾಯಿಂಟ್ ಆಫ್ ವ್ಯೂ ಅವ್ರು ಮಾತಾಡ್ದ, ಹಗುರವಾಗಿ ಮಾತಾಡಿದ್ರು. ಈಗ ಹೇಳ್ತಾರೆ ಇನ್ನೊಂದು ನಿಮ್ಗೆ ಕ್ಲಿಯರ್ ಮಾಡ್ತೀನಿ. ಅವರು ಅವ್ರಿಗೆ ಸೆಕೆಂಡ್ ಎಕ್ಸಾಂಪಲ್ಗೆ ಅವ್ರೇನು ಕ್ಷಮೆನೂ ಯಾಚಿಸ್ಲಿಲ್ಲ, ರಿಗ್ರೆಟ್ ಮಾಡಿದ್ರು. ರಿಗ್ರೆಟ್ ಮಾಡ್ಕೋದ್ರೆ ನಾ ಇಲ್ಲ, ನಾ ಮೊಹಮ್ಮದ್ ಅಲಿ ಜಿನ್ನಾ ಹೇಳ್ಬೇಕತ್ತೀನಿ ನಂದ. ಮೊಹಮ್ಮದ್ ಅಲಿ ಜಿನ್ನಾ ಬಗ್ಗೆ ನಿಮ್ಗೆ ಯಾಕೆ ತಕರಾರು ಆಗ್ಬೇಕು? ಅದ್ವಾನಿಯವರು ಆ ಮೊಹಮ್ಮದ್ ಅಲಿ ಜಿನ್ನಾನ ಸಮಾಧಿಗೆ ಹೋಗಿ ನಮಸ್ಕಾರ ದೀಡ್ ನಮಸ್ಕಾರ ಹಾಕಿ, ಅವರೊಬ್ಬ ಒಳ್ಳೆ ಸೆಕ್ಯುಲರ್ ಲೀಡರ್, ಅಂತ ಲೀಡರ್ ದೇಶದೊಳಗೆ ಇದ್ದಿದ್ದಿಲ್ಲ ಆವಾಗ ಅಂತಂದ್ರೆ ಅದಕ್ಕೇನು ಆನ್ಸರ್ ಅದ ಇವ್ರದ್ದು? ಅದೇ ಥರ ಜಶ್ವಂತ್ ಸಿಂಗ್ ಇವ್ರದ್ದು ಡಿಫೆನ್ಸ್ ಮಿನಿಸ್ಟರ್, ಇವ್ರ president of the party, Jinnah ಅಂತ ಹೇಳಿ ಒಂದು ಎಂಟುನೂರು ಪೇಜಿದ ಬುಕ್ ಬರ್ದಾರ, ತಮ್ಗೆ ಗುರ್ತಿರ್ಬೋದು ಜಿನ್ನಾ ಅಂತೇಳಿ. ನಿಮ್ಗೆ ಬೇಕಾದ್ರೆ ನೆಕ್ಸ್ಟ್ ಇದ್ರೊಳಗೆ ತೋರ್ ಜಿನ್ನಾನ ಬಗ್ಗೆ ಬುಕ್ ಬರ್ದಾರ. ಇಂಥ ದ್ವಂದ್ವ ನೀತಿಗಳು, ದ್ವಂದ್ವ ನೀತಿ ಇರೋದ್ರಿಂದ ಇದು you have to point it out.
ಸರಿ, ಈಗ
ಅದನ್ನೇ ಅದನ್ನೇ
ಈಗ ನೀವು ಹೆಂಗೆ ಜಿನ್ನಾ ಯಾಕೆ ನಿಮ್ಗೆ ಬೇಜಾರಾದ?
ಮುಂದಿನ ಕ್ರಮ ಏನ್ ತಗೋರಿ?
ಅದನ್ನೇ ಇಷ್ಟು ಸಲ ಪ್ರತಿ ಸಲಾನು ಅವ್ರು ಮುಸಲ್ಮಾನರನ್ನ ಜನ್ನತ್ ಕಳಿಸ್ತೀನಿ, ಇಲ್ಲಿ ಇದನ್ನ ಮಾಡ್ತೀನಿ, ಅದನ್ನ ಮಾಡ್ತೀನಿ, ಹಿಂಗ ಮಾಡ್ತೀನಿ, ಇಷ್ಟೆಲ್ಲಾ ಆದ್ರೂ ಅದೇ ಅಪರಾಧಿಕ ನೀವು ಹೇಳಿದ್ರಲ್ಲ ಸೆಕ್ಷನ್, ಅದೇ ಸೆಕ್ಷನ್ ಒಳಗಡೆ ಬರುತ್ತಲ್ಲ ಅದು ನೀವು ಹೇಳಿದ್ದು.
You cannot take law into your hands, you have to abide by the law.
ಹಾ, ಹೇಳಿ.
ಅದಕ್ಕೆ ನಾವೇನು ಹೇಳಾಗ್ತೇವೆ, ಕೆಲವೊಂದು ಕಡೆ ಇದ್ರ ಬಗ್ಗೆ ಅರೆಸ್ಟ್ ಆಗಿದೆ. ನಮ್ಮ ಕಡೆ ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ, ಒಂದು ಸುಮೋಟೋ ಮಾಡಿ ಅವ್ರಿಗೆ ಅರೆಸ್ಟ್ ಮಾಡಿದ್ದಾರೆ. ಮಾಡಬಹುದಾದ ಸುಪ್ರೀಂ ಕೋರ್ಟ್ ಆರ್ಡರ್, ಅದನ್ನು ನಾವು ಎಸ್ ಪಿ ಅವರು ಬರ್ಕೊಂಡಾರ. ಸೆಕ್ಷನ್ ಎಸ್ ಪಿ ಅವ್ರಿಗೆ ಕೊಟ್ಟು ಡಿ ಸಿ ಅವ್ರಿಗೆ ಕೊಟ್ಟು ನಿನ್ನೆನೆ. ಮುಂದಿನ ದಿನಗಳಲ್ಲಿ ಇದು ನಮ್ದು ಪ್ರೆಸ್ಸಿಂಗ್ ಇರುದೆ,
ಇದು ಎಲ್ಲೋ ಒಂದು ಕಡೆ ರಾಜಕಾರಣದ ವಾಸನೆ ಹೊಡಿತಾ ಇದೆ ಸರ್.
ಅದು ನಮ್ಗೇನು ಅನ್ನಿಸ್ತಾ ಇಲ್ಲ, ಹಂಗೇನು ಆಗಲ್ಲ ಅದು.
ಇಲ್ಲ, ಇದು ನಮ್ಮ ಹುಜೂರ್ ಮೊಹಮ್ಮದ್ ಪೈಗಂಬರ್ ಅವ್ರಿಗೆ ಯಾವನು ಹೇಳಿದ್ರೆ ಅವಂಗ ನಾವು ಬಿಡಂಗಿಲ್ಲ. ಅದರ ಸಲುವಾಗಿ ನಾವು ಮಾಡ್ತೀವಿ, ಅದರ ಸಲುವಾಗಿ ನಾವು ಜೀವ ಕೊಡ್ತೀವಿ, ಅದಕ್ಕೆ ಏನು ಬೇಕಾದ್ ಮಾಡ್ತೀವಿ. ನಮ್ಮ ಬೈಲಿ, ನಮ್ಮ ಅಪ್ಪಗೆ ಬೈಲಿ, ನಮ್ಗೆ ಬೈಲಿ, ಇದು ನಮ್ಮ ಹುಜೂರ್ ಮೊಹಮ್ಮದ್ ಸಲ್ಲಾ ಸಲಾಮ್ ಯಾವನು ಈಗ ನಮಗೂ ಬಾಯಿಗೆ ಬರ್ತೈತೆ ಅವಂಗೆ ಬೈದು. ಈಗ ಬೈದದು ಚಲೋ ಇಲ್ಲ. ರಾಡಿ ಭಾಳ ರಾಡಿ ಹೊಡಿದ್ರ ಕಲ್ಲು ಹೊಡಿತಾರ, ನಾವು ರಾಡ್ಯಾಗೆ ಜಿಗಿತೀವಿ. ಅವನ ಒಬ್ಬನೇ ರಾಡಿ ಇಲ್ಲ, ನಾವು ಅದರ ಅಪ್ಪ ರಾಡಿ ಅದೀವಿ. ನಮ್ಮ ನಮ್ಮ ಹುಜೂರ್ಗೆ ಬೈದು ಯಾ ನಿಮ್ಮ ಸಮಾಜ ನಿಮ್ಮ ದೇವ್ರಿಗೆ ಯಾರೂ ಬೈಬಾರ್ದು. ನಿಮ್ಮ ನಮ್ಗೆ ಬೈರಿ, ನಾ ಒಬ್ಬಂಗೆ ನಾನು ಬೈರಿ, ನಾವು ಒಬ್ಬಂಗೆ ಬೈಲಿಕ್ಕತ್ತೀನಿ Basanagowda Yatnal. ಬೇರೆ ಸಮಾಜಕ್ಕೆ ಬೇರೆ ಬಿ ಜೆ ಪಿ ಅವ್ರಿಗೆ ಬೈಲಿಕ್ಕತ್ತಿಲ್ಲ. ಏ ಡೈರೆಕ್ಟ್ ನಮ್ಗೆ ಬೈಲಿ. ನಮ್ಮ ಹುಜೂರ್ ಮೊಹಮ್ಮದ್ ಸಲ್ಲಾ ಸಲಾಮ್ ಅವ್ರ ದೇಶಕ್ಕೆ ಶಾಂತಿ ಕೊಟ್ಟಾರ, ಜಗತ್ ಪೂರಾ.
ಏನಂದ್ರ ಆರಿಫ್ ಮುಷ್ರಿಫ್ ಅವರ, ನೀವು ಒಂದು ಏನು ಬೈಲಿಕತ್ತಾರ ಅವರು, ನೀವು ಅವ್ರಿಗೆ ಬೈತೀರಿ, ಅವ್ರು ನಿಮಗ್ ಬೈತಾರ, ಇದೇ ಆಗೋಯ್ತು.
ಹಾ ಹೇಳ್ರಿ.
ಇಂಪ್ಯಾಕ್ಟ್ ಏನು? ಬೈದವರನ್ನ ಶಿಕ್ಷೆ ಏನು? ಬೈದವರನ್ನ ಯಾವ ರೀತಿ ನೀವು ಹತೋಟಿಯಲ್ಲಿ ಇಟ್ಟಿರಿ?
ಶಿಕ್ಷೆನೂ ಮಾಡಬೇಕು.
ಅಲ್ಲಲ್ಲ, ಬರೀ ನೀವು ಮನವಿ ಮಾಡ್ಕೊಳ್ಳೋದಾಯ್ತು. ಇಷ್ಟು ಸಲ ನೀವು
ಮನವಿನೇ ಮಾಡ್ಬೋದ್ರಿ, ನಾನು ಹೋಗಿ ಅವ್ನಿಗೆ ಅರೆಸ್ಟ್ ಮಾಡ್ಲಿಕ್ಕೆ ಬರ್ತೇನೆ.
ಇಲ್ಲ, ಅದು ಏನಾಗ್ಯಂದ್ರಿ,
ಹಂಗಲ್ಲ, ನೀವು ಪ್ರೆಷರ್ ಏನ್ ತಂದಿದ್ದೀರಿ ಹೇಳಿ? ಬರೀ ಮನವಿ ಮಾಡ್ಕೊತೀರಿ, ಅದಕ್ಕೆ ಉತ್ತರ ಅಂದ್ರೆ ಅವ್ರು ಅದನ್ನೇ ಗೊತ್ತಿದೆ ಅವ್ರಿಗೆ, ಅವ್ರು ಯಾಕೆ ಬೈತಾ ಇದಾರೆ ಅಂತಂದ್ರೆ ಇಲ್ಲಿ ಹೊಂದಾಣಿಕೆ ಇದೆ ಅಂತಕ್ಕಂತ ಒಂದು ಸಂಶಯ ಕಾಡುತ್ತಲ್ಲ ಸಾರ್ವಜನಿಕರಿಗೆ.
ಇಲ್ಲ, ಇದೇ ಪ್ರೆಷರ್ ನಮ್ಮ ಹೋರಾಟ. ಇಷ್ಟು ದೊಡ್ಡ ಪ್ರಮಾಣದ ನಮ್ಮ ಹೋ ಅವರ ಇಲ್ಲ ಇಲ್ಲ
ಸಾರ್ವಜನಿಕರು ಪ್ರಶ್ನೆ ಮಾಡ್ತಾ ಇದ್ದಾರೆ ಇದನ್ನ.
ನೋಡಿ ನೋಡಿ
ಇಲ್ರಿ ಸರ,
ಸರ್, ಆಮೇಲೆ ಪ್ರತಿ ಸರ್ತಿ ನೀವೇ ಪ್ರೆಸ್ ಮೀಟ್ ಮಾಡ್ತೀರಿ, ಮತ್ತೆ ಮುಸ್ಲಿಂ ಮುಖಂಡರು ಮತ್ತೆ ಬೇರೆ ಯಾರು ಇಲ್ಲ, ನೀವು ರಾಜಕೀಯ ಮಾಡತ್ರ ತಮ್ಮ ಮೇಲೆ ಆರೋಪ.
ಓ ಸಾಹೇಬ್ರ, ಮುಸ್ಲಿಂ ಲೀಡರ್ ಅದಾನ್ರಿ, ರಾಜಕೀಯದು ಬೆಂಕಿ ಹಚ್ಚಿರಿ. ನಾ ಫಸ್ಟ್ ಮುಸಲ್ಮಾನ, ಫಸ್ಟ್ ನಾ ಮುಸಲ್ಮಾನ.
ನೀವು ರಾಜಕೀಯ ಮಾಡತ್ತೀರಿ ಅಂತ ಅವ್ರು ನಿಮ್ಮ ಮೇಲೆ ಆರೋಪ ಮಾಡ್ತಾರೆ.
ರಾಜಕೀಯ ನಾ ಬ ನಾ ಮಾಡೋದು ಬಸನಗೌಡ ಒಬ್ಬನ್ ಕೂಡ, ಉಳ್ಕಿದ ಹಿಂದೂ ಮಂದಿ ಕೂಡ ಅದು ಯಾರು ಕೂಡ ಮಂದಿ ಇಲ್ಲ, ಬಿ ಜೆ ಪಿ ಮಂದಿ ಕೂಡಿಲ್ಲ. ಅವ ನಮ್ಮ ಮಂದಿಗೆ ಬೈತಾನ, ನಾ ಅವಂಗೆ ಬೈತೀನಿ. ನಾ ನಾ ಮತ್ತು ರಾಜಕೀಯ ನನ್ನ ರಾಜಕೀಯ ಒಂದು ಕಡೆ ಬೆಂಕಿ ಹಚ್ಚಿರಿ. ಫಸ್ಟ್ ನಾ ನಮ್ಮ ಹುಜೂರ್ ಮೊಹಮ್ಮದ್ ಸಾಸಲಂ ಬಿಟ್ರೆ ನಾವು ಯಾರಿಗೂ ಬಿಡಂಗಿಲ್ಲ. ನಾವ್ರ ಮ
ನಿಮ್ ಜೊತೆ ಮತ್ತೆ ಇತರೆ ಮುಖಂಡರು ಇಲ್ಲ, ನೀವೇ ಪ್ರತಿನಿಧಿ.
ಏ ಎಲ್ಲ
ಊರ ಈಗ ನಾಳೆಗೆ ಬರ್ರಿ,
ಇಲ್ಲ ಇಲ್ಲ
ಬರ್ಲಾ?
ಎಷ್ಟು ಮಂದಿ ಕರ್ಕೊಂಬರುದು?
ಈಗ ಯಾರ
ಪ್ರೆಸ್ ಒಳಗೆ
ಇಲ್ಲ ಇಲ್ಲ, ಒಂದ್ ನಿಮಿಷ. ಹಂಗಾರೆ ಇತರ ಮುಖಂಡ್ರು Yatnal ಕೂಡ ಅದಾರ ತಿಳ್ಕೊಂಡ್ರೆ ನೀವು? ಹಾ, ಇತರ ಮುಖಂಡ್ರು Yatnal ಜೊತೆ ಅದಾರ ತಿಳ್ಕೊಂಡ್ರಿ, ಅವ್ನ್ ಬೆಂಬಲ ಮಾಡ್ಯಾರ ಅವ್ರು ಯಾರೇ?
ಏನು Yatnal ಹಿಂದದಾರೇನವ್ರು
ಏನು ಹೆಂಗಾಗಿದೆ ಗೊತ್ತೇನ್ರಿ, ಸಾರ್ವಜನಿಕರಲ್ಲಿ ರೋಷ ಹೋಗಿದ್ದಾರೆ
ಹಂಗಿರುದಿಲ್ಲ. ಎಲ್ಲ ಪ್ರೆಸ್ ಮೀಟ್ ಮಾಡಿದ್ರೆ ಎಲ್ಲ ತಂದೇನ ಇಪ್ಪತ್ತು ಶಂಬರ್ ಮಂದಿ ತಂದು ಕೂಡ್ಸಿರ್ತದ ಇಲ್ಲಿ.
ಆಗೋದು ಸರ್. ಅದು ಅದು
ಯಾರು ಪ್ರಮುಖ ಕಮಿಟಿ ಮಾಡ್ಯಾರ, ಒಂದ್ ಜಾಯಿಂಟ್ ಕಮಿಟಿ ಅಂತ ಮಾಡ್ಯಾರ. ಏನ್ ಹಂಗಾರ ಇಲ್ಲಿ ಜಾಯಿಂಟ್ ಕಮಿಟಿ ಮಾಡಿರ್ತಾರ.
ಪ್ರೆಸ್ ಪ್ರೆಸ್
ನಾವೆಲ್ಲ
ಮತ್ತ ನಾ ಇಲ್ದ ಯಾರು ಮಾಡ್ಬೇಕ್ರಿ? ಎಂಬತ್ತಾರು ಸಾವಿರ ಓಟ್ ತಗೊಂಡಿನಿ, ಮತ್ತ ನಾ ಇಲ್ದ ಏನ್ ಬೇರೆಯವ್ರು ಬಂದ್ ಮಾಡ್ತಾರ?
ಮಾಲೂಮ್.
ನಮ್ ಗುರುಗಳ ಕುಂದರ್ಸಲಿ ರೀ ಬಂದ.
ಇಡೀ ನಮ್ಮ Bijapur ಜಾಯಿಂಟ್ ಆಕ್ಷನ್ ಕಮಿಟಿ ಅಂತ ಹೇಳಿ ನಾವು ಕಮಿಟಿ ಮಾಡಿದ್ದೇವೆ.
ಒಂದ್ ಪ್ರತಿನಿಧಿ ಇರ್ತಾರ ಅಷ್ಟೇ.
ಅದ ಆ ಕಮಿಟಿನ್ಯಾಗ ಎಲ್ಲಾ ಬಿಜಾಪುರದ ಎಲ್ಲಾರು ನಮ್ಮ ಇಡೀ ಎಲ್ಲಾ ಸಮಾಜದವರು ಆ ಜಾಯಿಂಟ್ ಕಮಿಷನ್ಯಾಗ ಅದಾರ, ಎಲ್ಲಾರು ಅದಾರ ಆ ಕಮಿಟಿನ್ಯಾಗ. ಈಗ ನಾವು ಪ್ರೆಸ್ ಮೀಟ್ ಮಾಡ್ಬೇಕಂದ್ರೆ ಏನ ಅವು ಎಲ್ಲಾ ಒಂದ್ ನೂರ ಐವತ್ತೆರಡು ಜಮಾತ್ ಮಂದಿ ಅದಾರ, ಅವ್ರ ಎಲ್ಲಾರು ತಗೊಂಡು ಬಂದ್ ಕೇಸಿ ಮಾಡಕ್ ಆಗಂಗಿಲ್ಲ.
ಈಗ ಈಗ ನಿನ್ನೆ ಜಿಲ್ಲಾಧಿಕಾರಿ ಆಫೀಸ್ನೊಳಗೆ ಐವತ್ತು ಅರವತ್ತು ಜನ ಇದ್ರು, ಎಲ್ಲ ಪ್ರಮುಖರೇ ಬಂದಿದ್ರು. ಅದರಲ್ಲಿ ಪ್ರೆಸ್ ಮೀಟಿಂಗ್ ಮತ್ತೆ ತಂದು ಎಲ್ಲ ಜಾತ್ರೆ ಮಾಡೋರ್ತದ. ಅದ್ರಾಗ ನಿನ್ನೆ ಸೆಲೆಕ್ಟ್ ಮಾಡ್ಯಾರ, ನಾ ಐದಾರು
ಎರಡು ಮೂರು ಸಲ
ಸರ್. ಈಗ ಮತ್ತೆ ಅವರು ಅದನ್ನೇ ಮಾಡಿದ್ರಂದ್ರೆ ಮುಂದಿನ ಕ್ರಮ ಏನ್ ತಗೋತೀರಿ?
ಮಂದಿ ಯಾವಾಗಲೂ ಮಾಡತ್ ಹೇಳಿ ಮಾಡ. ಏನು ಅವಾಗ ಹೇಳ್ತೇವಲ್ಲ, ಇಲ್ಲ ಅವಾಗ ಹೇಳ್ತೇವೆ
ಏನ್ ಮಾಡೋದ್ರ ಚಾಲೆ ಅವ್ರಿಗೆ
ಮತ್ತೆ ಅಕ್ಕಲಕೋಟೆ ಮಾತಾಡ
ಈ ಈ ಸಲ
ಹೇಳಿ.
ಏನಾಗ್ಬಿಟ್ಟದೆ ಇದು, ಆಡೋಣ ಬಾ ಕೆಡಸೋಣ ಬಾ, ಇದು ಇಲ್ಲಿ ಹಂಗ್ ಅಂತಾರೆ, ಅಲ್ಲಿ ಉಸ್ತುವಾರಿ ಸಚಿವರು ಸರಿಯಾದ ಉತ್ತರ ಕೊಡೋದಿಲ್ಲ.
ಒಂದ್ ಇನ್ನೊಂದ್ ಏನೈತಂದ್ರ, ಇನ್ನೊಂದ್ ಏನಾಗ್ಯದ ನಮ್ದು ಇನ್ನೊಂದು ಇಲ್ಲ ನಿಮಗ್ ಹೇಳಾಕತ್ತೀನಿ ಈಗ ಏನ ಈಗ ಇನ್ನೊಂದ್ ಏನದ
ನಮ್ಮ ಪ್ರಶ್ನೆ ಏನಂದ್ರೆ ಬಹುಶಃ
हमें नहीं देना
ಇಸುಪ ಇನ್ನೊಂದು ಈಗ ಮೂರಕ್ಕಿಂತ ಹೆಚ್ಚ ಕ್ರೈಮ್ ಏನ ಇನ್ನೊಂದ್ ಏನೈತಿ ಅಂದ್ರ ಮೂರಕ್ಕಿಂತ ಹೆಚ್ಚ ಕ್ರಿಮಿನಲ್ ಕೇಸ್ ಇದ್ದ ಇದ್ರಂದ್ರ ಅವನಿಗೆ ರೌಡಿ ಶೀಟರ್ ಒಳಗೆ ಡಿಕ್ಲೇರ್ ಮಾಡ್ಬೇಕತೈತಿ.
ಓ ಬೋಲೋ ಜಿ ಮೈನಾರಿಟಿ ಕಾಯ್ ಫಂಕ್ಷನ್.
ಅದಕ್ಕೆ ಇನ್ನು Yatnal ಮ್ಯಾಲ ಭಾಳಷ್ಟು ಇದು ಕ್ರಿಮಿನಲ್ ಕೇಸಸ್ ಅದಾವ. ಅದಕ್ಕೆ ಇವ್ರ ಮೇಲೆ ರೌಡಿ ಶೀಟ್ ಡಿಕ್ಲೇರ್ ಮಾಡ್ಬೇಕಂತ ಹೇಳಿ ಇನ್ನೊಮ್ಮೆ ನಂದೊಂದು ಆಗ್ರಹ ಅದ.
ಈಗ ನಾಳೆ ನೀವು ಈ ಅಪ್ಲಿಕೇಶನ್ ಅನ್ನ
ಹಾ, ಇಲ್ಲ ಅಪ್ಲಿಕೇಶನ್ ಅಲ್ಲ, ನಾವು ನಮ್ದು ಇದು ಇದು ನಾವೊಂದು
ಸರ್,
ಹಾ ಮನವಿ ಕೊಡ್ತೀವಿ.
ಇದು ಅಡಿಷನಲ್ ನಮ್ದೊಂದು ಒತ್ತಾಯ ಇದು. ಮತ್ತೆ ಇಲ್ಲಿ ಏನ ಅದ್ರ ಬಗ್ಗೆ ಮಾಡತ್ ಹೇಳಾಕತ್ತೀವಿ.
ನಾ ಆಲ್ರೆಡಿ ಮಾಡೇವ್ ಅವ್ರಿಗೆ ಅರೆಸ್ಟ್ ಮಾಡೋದು ಹತ್ತು ಸಲ ಹೇಳಿ, ಹತ್ತು ಸಲ ಹೇಳೋರಿ.
ಒಂದ್ ಜೊತೆ ಅಲ್ರಿ, ಒಂದ್ ಪ್ರೊಸೀಜರ್ ಐತಿ. ಮೂರ್ಕಿಂತ ನಾಲ್ಕಿಂತ ಹೆಚ್ಚು ಕ್ರಿಮಿನಲ್ ಕೇಸ್ ಇತ್ತಂದ್ರ ರೌಡಿ ಶೀಟರ್ ಡಿಕ್ಲೇರ್ ತಗೋಬೇಕು. ಮತ್ತೆ ಯಾಕೆ ಎಮ್ ಎಲ್ ಎಗ್ ಬೇರೆ ಕಾನೂನ, ಜನರಲ್ ಮಂದಿಗೆ ಒಂದು ಆರೋಪಿಗಳಿಗೆ ಕಾನೂನು ಬೇರೆ ಬೇರೆ ಅದ, ಎಲ್ಲ ಕಾನೂನು ಒಂದೇ ಅಲ್ಲ.
ನಿಮ್ ಗೃಹ ಸಚಿವರು ಕೇಳ್ರಿ ಸರ್.
ಅದಕ್ಕೇನದ, ರೌಡಿ ಶೀಟರ್ ಮೂರು ಕ್ರಿಮಿನಲ್ ಕೇಸ್ಕಿಂತ ಹೆಚ್ಚಿದ್ದು ಅಂದ್ರೆ ರೌಡಿ ಶೀಟರ್ ಡಿಕ್ಲೇರ್ ಮಾಡ್ಬೇಕು ಅವ್ರ ಮೇಲೆ.
ಓ ಮುಲ್ಲಾವ್ರೆ, ಮುಲ್ಲಾವ್ರೆ, ನೀವ್ ನಿಮ್ ಹೋಮ್ ಮಿನಿಸ್ಟರ್ ಕೇಳ್ರಿ ಅದನ್ನ, ಯಾಕೆ ನೀವು ಹಿಂಗ್ ಮಾಡತ್ತೀರ ಅಂತ
ಇಲ್ಲ, ಅದಕ್ಕೆ ಅವು ಈಗ ಮುಂದೆ ಅದು ನಮ್ದು ನಮ್ದು ಈಗ ಚಾಲು ಆಗ್ಯದ ಅದು.
ಅಲ್ಲ, ಹೋಮ್ ಮಿನಿಸ್ಟರ್ ಅಲ್ಲಲ್ಲ ಪ್ರಶ್ನೆ
ಏನ್ ಸರ್ ಇಲ್ಲಿ ಕೇಳ್ರಿ, ಈಗ ನಮ್ದು ಸ್ಟಾರ್ಟ್ ಇಷ್ಟು ದಿವಸ ನಾವು ಏನ್ ಏನಾಗ್ಯದ ಅಂದ್ರೆ ಒಂದು ಚಟ ಇತ್ತು. ನಾವೆಲ್ಲ ಪ್ರಮುಖರು ಎಲ್ಲ ಹೇಗೆ ತಿಳಿದ್ವಿ ಅಂದ್ರೆ, Yatnal ದ ಏನಾಗ್ಬಿಟ್ಟದ ಅಂದ್ರೆ ಚಟ ಏನದಂದ್ರ ಬಗಳು ಚಟ ಇತ್ತು. ಏನು ಆ ಬೊಗಳತನ ಬಿಟ್ಟು ಬಿಡೋತ್ತೆ ತಲೆ ಕೆಡ್ಸ್ಕೊಂಡಿದ್ದಲ್ಲ. ಇವತ್ತೇನದ ಪ್ರವಾದಿ ಮೇಲೆ ಬ ಬಂದ ಕೂಡ ಎಲ್ಲಾರು ಹೇಳ್ಬೇಕಾಗ್ಯದ. ಈಗ ಮುಂದೆ ಇಲ್ಲಿ ಪ್ರಾರಂಭ ಈಗ ಚಾಲು,
ಮುಲ್ಲವ್ರ, ಇದು ಇದನ್ನ ಸುಮಾರು ಸರ್ತಿ ಹೇಳಿದ್ರಿ ನೀವು, ಇದಕ್ಕೆ ಅಂತ್ಯ ಯಾವಾಗ?
ಇದಕ್ಕೆ
ಈಗ ಈಗ ಸ್ಟಾರ್ಟ್ ಅಂದೆ ಈಗ.
ಅವ್ರು ಹಂಗೆ ಬೈತಾರ, ನೀವು ಹಂಗೆ ಪ್ರತಿಭಟನೆ ಮಾಡ್ತೀರಿ, ಮನವಿ ಕೊಡ್ತೀರಿ.
ಇಲ್ಲ ಇಲ್ಲ, ಈಗ ಸ್ಟಾರ್ಟ್.
ಲಾಸ್ಟ್ ಮುಂದಿಂದ ಇದು ಸ್ಟಾರ್ಟ್ ಮುಂದಿನ
ಅವೇನೋ ಮಾರಾಮಾರಿ
ಇಲ್ಲ ಇಲ್ಲ, ಅಂದ್ರ
ಮಾರಾಮಾರಿ
ಹಾಂ,
ನೋಡ್ಕೊತ
ಅಂದ್ ನೀವು ಏನ್ ಮಾ ಈಗ ಏನು ಅದ್ರ ಬಗ್ಗೆ ಮುಂದೆ ತಿಳಿಸ್ತೇವೆ ನಿಮಗ, ಮುಂದೆ ಏನ್ ಮಾಡ್ಬೇಕನ್ನೋದು.
ಸಾಹೇಬ್ರ, ಇದ್ರ ನಂತರ ಅವ್ರು ಮಾಡ್ಲಿಲ್ಲ, ಮತ್ತೆ ಅದೇ ಮಾಡಿದ್ರೆ ಬಾ ಗಾಂಧಿ ಚೌಕ್ ಬೂಟ್ಲೆ ಹೊಡಿತೇವೆ, ಮತ್ತೇನ್ ಮಾಡ್ಬೇಕು?
ಹೇಳ್ತೀರಿ?
Thank you very much.
ನಿಮ್ ಸರ್ಕಾರ ಇದ್ರು ನಿಮಗ
ಚಲೋ ಸಾಕಡ್ರಿ.
ಚಲೋ
ಕಾನೂನು
ಸರ್ ಸರ್ ಕೂಡ್ರಿ.
ಚಲೋ ಹೊಟ್ಟೋಗ್ ಬಾರ್.
ವೈಫಲ್ಯ ಆಗ್ತೈತಿ.
ಅಲ್ಲಲ್ಲ, ಇಲ್ಲ ಇಲ್ಲ ಇಲ್ಲ
ನಿಮ್ ಸರ್ಕಾರ ಇದ್ರು ಅದನ್ನ ಉಸ್ತುವಾರಿ ಇದ್ರು.
ಅಲ್ಲ ಅಲ್ಲ, ನೀವು ಏನೇ ಹೇಳಿದ್ರಿ ಟಪಾಲ್ ಅವ್ರ, ಏನಂದ್ರಿ?
ಅದೇ ನಿಮ್ಗೆ ಟಿ ಆರ್ ಪಿ ಬೇಕಾಗಿದ್ದ ಪಾಯಿಂಟ್ ಹೇಳ್ಬಿಟ್ಟೆ ನಾ ಆಲ್ರೆಡಿ.
ಇಲ್ಲ ಇಲ್ಲ, ಅದು ಕ್ಲಿಯರ್ ಆಗಿ ಹೇಳಿದ್ರಿ ನೀವು.
ನಮ್ ನಮ್ಮ ಸಹಯೋಗಿ ಹೇಳಿದ್ರ ನೋಡ್ರಿ
ಅಲ್ಲ, ನಮಗ್ ಕ್ಲಿಯರ್ ಆಗಿ
ಇಲ್ಲ
ಏನಾಗ್ತದೆ, there is no end to such thing.
ಅಲ್ಲ, ಏ ಮುಲ್ಲವ್ರೆ,
ನೀವು ಒಂದು ಮನುಷ್ಯಾಗ
ಹೇಳಿ ಹೇಳಿ ಸರ, ಹೇಳಿ ಸರ್.
ಏ ಮುಲ್ಲಾ ಸಾಬ್, ಅಲ್ಲ ಈಗ ಟಿ ಆರ್ ಪಿಗೆ ಪ್ರೆಸ್ ಮೀಟ್ ಮಾಡ್ರು, ನಿಮ್ಮ ಸಮಸ್ಯೆ ಪ್ರೆಸ್ ಮೀಟ್ ಮಾಡ್ರು?
ಏ ಇಲ್ಲ, ಏನ್ ಯೂಸುಫ್ಗೆ ಟಪಾಲ್ ಹೇಳಾಕತ್ತಾರ ಹೇಳ್ರಿ, ಅದು ಆಫ್ the record.
ಇದು ನಮ್ಮ ಪರ್ಸನಲ್ ಹೇಳೋಳ್ರಿ, ನಮ್ ಇವ್ರು ಕೂಡ ನಿಮ್ಗೆ ಹೇಳಿಲ್ಲದು. ಇಲ್ಲಿ ಕೇಳ್ರಿ, ಯಾವ ಮನುಷ್ಯ
ಅದು ಟಪಾಲ್ ಅವರು ಯೂಸುಫ್ಗೆ ಆಫ್ the record ಹೇಳಾಕತ್ತಾರ ಹೇಳ್ರಿ.
ಇಲ್ಲಿ ನೋಡ್ರಿ, ಇಲ್ಲಿ ಕೇಳ್ರಿ,
ನಮ್ದು ಲೈವ್, ನಮ್ದು ಲೈವ್ ಇದೆ ಸರ್, ನಮ್ದು ಲೈವ್ ಇದೆ,
ಡೈರೆಕ್ಟ್ ಹೋದ.
ಇಲ್ಲಿ ಕೇಳ್ರಿ ಸಾಹೇಬ್ರ, ಇಲ್ಲಿ ಕೇಳ್ರಿ.
ನೋ ಕಟ್ ನೋ ಬ್ಯಾಲೆನ್ಸ್.
ನೀವು ಹೇಳಾಕ್ತೀರಿ ಅವರು ಸುಧಾರಿಸ್ತಾರೇನ ಪ್ರತಿಭಟನೆ, ಅದು ನಾವು ಹೇಳಲಿಕ್ಕೆ ಆಗಂಗಿಲ್ಲ. ಯಾವ ಮನುಷ್ಯ ತನ್ನ ಸ್ವಂತ ಪಕ್ಷದಿಂದ ಮೂರು ಸಲ ಉಚ್ಚಾಟನೆಗೊಂಡಾರ, ಅವ್ರಿಂದ ನೀವು ಏನ್ ಅಪೇಕ್ಷೆ ಮಾಡ್ತೀರಿ? ಮತ್ತ ಅವ್ರಿಗೆ ಯಾಕೆ ಸಜಾ ಕೊಡಂಗಿಲ್ಲ ಅಂತೀರಿ ನೀವು?
ಮತ್ತ ಇನ್ನೊಂದು ಇಲ್ಲ,
ಆ ಜಿಲ್ಲಾ ಏಕ್ ಮಿನಿಟ್, ಅವ್ರಿಗೇನ್ ಉಪಯೋಗ ಏನ್ ಮಾಡ್ತೀರಿ ಮಾಡ್ರಿ? ಅವ್ರಿಗೆ ಅವ್ರು ಸುಧಾರಿಸ್ತಾರಂತ ನಾವು ಹೇಳಕ್ ಸಾಧ್ಯ? ಅಥವಾ ಅವ್ರು ಸುಧಾರಿಸ್ಲಿಲ್ಲ ಅಂದ್ರೆ ನಾವು ಕಾನೂನು ನಮ್ಮ ಕೈಯಾಗ ತಗೋತೀವಿ ಅಂತ ಹೇಳಕ್ ಸಾಧ್ಯ ಅದೇನ? Is it possible? ನಮ್ಗೇನ ಕಾನೂನಿನ ಚೌಕಟ್ಟಿನಲ್ಲಿ ಏನ ಪಾಸಿಬಲ್ ಅದೇ ಮಾಡೋರು ನಾವು,
ಸರ್, ನಾವು ಕೇಳಾತಿದ್ದೆ ಕಾನೂನು ಚೌಕಟ್ಟು ಅದನ್ನ ಬಿಟ್ರೆ
ಅದೇ ಮಾಡೋರಲ್ಲ ಸಾಹೇಬ್ರ ನಾವು.
ಈಗ ನಾವು ಸಂವಿಧಾನ ಪ್ರಕಾರ
ಇದು ರಾಷ್ಟ್ರ ಸಂವಿಧಾನ
ಅಲ್ಲಿ ಸರ್, ಅದು ಬಿಟ್ಟು ಏನ್ ಮಾಡ್ಬೇಕು ಹೇಳ್ರಿ?
ನೋಡ್ರಿ, ನಮಗ ಡಾಕ್ಟರ್ ಬಾಬಾ ನೋಡ್ರಿ, ನಮಗೊಂದು ಅಸ್ತ್ರ ಉಮೇಶ್ ಸರ.
ಅದು ಬಿಟ್ರೆ ಅದೇ ಬೇಕಾಗಿದ್ದು ನೀವು ಒಂದ್ ಪ್ರಶ್ನೆ ನೀವು ಒಂದ ಮೊದಲೇ ಹೇಳಿದ್ರಿ, ಶಾಂತಿ, ಪೈಗಂಬರ್ ಅವರು ಶಾಂತಿ ಬೋಧನೆ ಮಾಡಿದ್ರು ವಿಶ್ವಕ್ಕೆ.
ಹೌದು ಹೌದು
ನಮಗ್ ಬೇಕಾಗಿದ್ದು ಶಾಂತಿ, ನಮಗ್ ಬೇಕಾಗಿದ್ದು ಕಾನೂನು ವ್ಯವಸ್ಥೆ, ಅದನ್ನೇ
ಹೇಳ್ಬಿಟ್ರೆ
ಹೌದು, ಅದು
ಕೇಳತ್ತೀವಿ ಅದನ್ನ.
ಅದೇ ಹೇಳೋರು ಸರ್ ನಾವು.
ಅಷ್ಟೇ ನಮಗ. ನಾವು ಅಷ್ಟು ಮಾಡೋ ಹೋರಾಟ ನಮ್ದು ಐತಿ, ಅದು ಅಷ್ಟೇ ನಮ್ದು.
ನೀವು ತಗೊಂಡು ಫಸ್ಟ್ ಅದೇ ಹೇಳೋರು ನಾವು. ಅವರು ಸುಧಾರ್ಥ ನಮ್ಗೇನು.
ನಮಗ ಡಾಕ್ಟರ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೊಂದು ಅಸ್ತ್ರ ಕೊಟ್ಟಾರ, ಸಂವಿಧಾನಬದ್ಧವಾಗಿ ಕೆಲಸ ಕಾನೂನು ಕೊಟ್ಟಾರ, ಅದರ ಪ್ರಕಾರ ನಾವು ಹೋರಾಟ ಮಾಡೋದು. ಆಯ್ತು ನೋಡಿ.
Thank you very much.